ನಿನ್ನೆ ಅಧ್ಯಾಯದೊಳಗ ಶಿವಾಯ ನಮ ಎಂಬ ಭಕ್ತ ಊರೆಲ್ಲ ತಿರುಗಿ ಮನೆ ಮನೆಗೆ ಹೋಗಿ ಎಲ್ಲರನ್ನ ಎಚ್ಚರಗೊಳಿಸ್ತಿದ್ದ ಭಜನೆಗೋಸ್ಕರ. ಆವಾಗ ಪೊಲೀಸರು ಬಂದು ಶಿವಾಯ ನಮನನ್ನ ಹಿಡ್ಕೊಂಡು ಜೈಲ್ ಕಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಸಿದ್ಧಾರೂಢಜ್ಜರು ಫೌಜ್ದಾರನ ವೇದಾಂತ ರೂಪವನ್ನ ಪಡ್ಕೊಂಡ ಶಿವಾಯ ನಮನನ್ನ ಬಿಡಿಸಿದ್ರು ಅನ್ನೋದನ್ನ ನಿನ್ನೆ ಅಧ್ಯಾಯದೊಳಗ ನೋಡಿದ್ದೀವಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್, ಪಿ ಕೆ ಎಸ್ ಪ್ರಣಾಮ್ ಚಾನಲ್ಗೆ ಸ್ವಾಗತ. ನಾವಿವತ್ತ ಸಿದ್ಧಾರೂಢ ಕಥಾಮೃತದ ಇಪ್ಪತ್ತೊಂಬತ್ತನೆಯ ಅಧ್ಯಾಯವನ್ನ ಪ್ರಾರಂಭಿಸೋಣ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಅಧ್ಯಾಯ ಹೇಗಿತ್ತು ಅಂತ ಹೇಳಿ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಸಿದ್ಧಾರೂಢ ಕಥಾಮೃತ ಹೆಚ್ಚೆಚ್ಚು ಜನರಿಗೆ ತಲುಪುವಂತಾಗಲಿ ಎಂಬುದು ನನ್ನ ಆಶಯ. ಆರ ಕೃಪೆಯಿಂ ಬ್ರಹ್ಮ ನಿರ್ಗುಣ ಲಭಿಸುವುದು ಬಹು ಸುಗಮದಿ, ಆರು ಭಕ್ತರ ಭಾರ ವಹಿಸುತ್ತ ಸಲಹುವನು ಬಹು ಪ್ರೇಮದಿ, ಆತನೇ ನಿಜ ಭಕ್ತನಿಗೆ ಮೃತ್ಯುವಿನ ಮುಖದಿಂ ಬಿಡಿಸಿದ, ಆತನೇ ಬಹು ಮಾತ್ರೆಗಳ ನುಂಗಿಯೇ ಸುಖದಿ ಸಲೆ ಬದುಕಿದ. ಯಾವುದು ಪರಿಪೂರ್ಣ ಸಚ್ಚಿದಾನಂದ ವಸ್ತು ಇರ್ತದೋ ಅದೇ ಸದ್ಗುರುವು ತಾನಾಗಿರ್ತಾನ. ಇಂಥ ಸದ್ಗುರುವಿಗೆ ನಮಸ್ಕರಿಸಿ ಚಿತ್ತದ ಮಲೀನತೆಯನ್ನ ತೊಳೆಯುವನು. ಹರಿಹರನು ಯಾರೊಬ್ಬನ ಮೇಲೆ ಸಿಟ್ಟಾದರೂ ಸದ್ಗುರುವು ಆತನನ್ನ ರಕ್ಷಣೆ ಮಾಡ್ತಾನ. ಗುರು ತಿರಸ್ಕಾರ ಮಾಡಿದ್ದಾದ್ರ ಅಂಥವನನ್ನ ಸಂಭಾಳಿಸುವವರು ಯಾರೂ ಇಲ್ಲ. ಸದ್ಗುರುವಿನ ಕೃಪೆ ಇಲ್ದಿದ್ರ ದೇಹವಾದರೂ ಹೆಂಗುಳಿಯುವುದು? ದೇಹ ಬುದ್ಧಿ ಸಂಬಂಧ ಆಗುವ ತಾಪಗಳನ್ನು ಯಾರು ಸಹಿಸಬೇಕು? ದೇಹ ತ್ಯಾಗ ಮಾಡಿದ್ರ ಏನು ಸಿಗ್ತದ ಅಂಥೇಳಿ ಹೀಗೆ ಕಲ್ಪನಾ ಮಾಡಕ್ಕೆ ಹೋಗ್ಬೇಡ್ರಿ. ಗುರು ವಿರಹದ ಸಂಸ್ಕಾರದಿಂದಲೇ ಪುನರ್ಜನ್ಮವನ್ನು ಹೊಂದುವೆನು. ಒಂದು ಜನ್ಮದೊಳಗ ಗುರು ಕೃಪಾ ಆಗದೆ ಹೋದ್ರ ಸಹಸ್ರ ಜನ್ಮಗಳನ್ನು ಪಡೆಯುವೆನು. ಆದರೂ ಅಂತರ್ಯಾಮಿಯಾದ ಸದ್ಗುರುವಿನ ಚರಣಗಳನ್ನು ನಾನು ಬಿಡಲಾರೆ. ಕೃಪಾಘನನು ಒಲಿಯದಿದ್ರ ಚಾತಕ ಪಕ್ಷಿಯಂತಿರುವ ನಾನು ಎಲ್ಲಿ ಬದುಕುವೆನು? ಹಾಗೆ ಕೃಪಾಧಾರೆಯ ಸೇವನೆ ವಿನಃ ಪ್ರಪಂಚ ಫಲಗಳನ್ನು ತಿಂದ ನಾನು ಎಂದೂ ಜೀವಿಸಲಾರೆ. ಸದ್ಗುರುವಾದ ನೀನು ಸಮೀಪವಿಲ್ಲದಿದ್ರ ನಿನ್ನ ದಾಸನಾದ ನಾನು ವ್ಯರ್ಥವಾಗಿ ಹೋಗ್ತಿದ್ದೆ. ಬಾಲಕನ ಮೇಲೆ ದಯಮಾಡಿ ನೀನೇ ಬದುಕಿಸಿದಿ, ಆದ್ರ ದೇಹ ರಕ್ಷಿಸಿದ್ದು ಇದು ನಿಜವಾದ ಕೃಪೆಯಲ್ಲ. ಸ್ವರೂ ಸ್ವರೂಪ ತೋರಿಸುವುದೇ ಸತ್ಯವಾದದ್ದಾಗಿರುವುದು. ದೇಹಾತೀತ ಸ್ಥಿತಿಯನ್ನ ನಾನು ಕಂಡೆನಂದ್ರ ಗುರು ಒಲಿದನಂತೇಳಿ ತಿಳಿತೇನೆ.
ಸ್ನೇಹಿತರೆ, ಕಥಾನುಸಂಧಾನವನ್ನು ಕೇಳ್ರಿ. ಸಿದ್ಧ ಸದ್ಗುರು ತಾನೇ ಚರಿತ್ರ ಕಥನವನ್ನು ಹೇಳುವನು. ಸಿದ್ಧಾಶ್ರಮದಲ್ಲಿ ಪರಸ್ಥಳದ ಜನರಿಗೋಸ್ಕರ ಒಂದು ಹೊಸ ಇಮಾರತಿಯನ್ನು ಕಟ್ಸಾಕತ್ತಿದ್ರು. ಅಲ್ಲಿ ನಿತ್ಯ ಸದ್ಭಕ್ತರು ಬಂದ ಅದ್ಭುತವಾದ ಸೇವೆ ಕೆಲಸಗಳನ್ನು ಮಾಡ್ತಿದ್ರು. ಅನೇಕರು ಸೇವೆಗೋಸ್ಕರ ಬಂದ ಬಹು ಪ್ರೇಮದಿಂದ ಗುರು ಸೇವಕರಾಗಿ ನಿಂತ ಒಬ್ಬರ ಮುಂದೆ ಒಬ್ಬರು ಹೋಗಿ ಉತ್ತಮ ರೀತಿಯಿಂದ ಸೇವಾ ಮಾಡ್ತಿದ್ರು. ತನಗ ಸೇವಾ ಸಿಕ್ತೋ ಇಲ್ಲವೋ ಎಂದೊಂದೇ ಭೀತಿ ಸದ್ಗುರು ಸೇವೆಯೊಳಗ ಇರುವುದು. ಆ ಸಮಯದೊಳಗ ಶಿವಪ್ಪನೆಂಬ ಒಬ್ಬ ಭಕ್ತ ಆತುರದಿಂದ ಮುಂದೆ ಬಂದ ಯಾರೂ ಹಿಡಿಯದಿರುವ ಒಂದು ನಿಚ್ಚಣಿಕೆಯನ್ನ ತೀವ್ರವಾಗಿ ಹತ್ತಿದ. ಜೋರ್ ಜೋರಾಗಿ ಓಡಿ ಹತ್ತಿದ. ತುದಿ ಹಲ್ಲಿನ ಮೇಲೆ ಕಾಲಿಡುವಾಗ ನಿಚ್ಚಣಿಕೆ ಅಕಸ್ಮಾತಾಗಿ ಜಾರಿ ನೆಲದ ಮ್ಯಾಲ ಬಿತ್ತು. ಅದರೊಂದಿಗೆ ಶಿವಪ್ಪನು ನೆಲಕ್ಕೆ ಬೀಳ್ತಾನ. ಕೆಳಗ ಕಟ್ಟೆಯ ಕಲ್ಲಿನ ಏನು ತಲೆಗೆ ಬರದಿಂದ ಬಡೆದ ತತ್ಕಾಲ ಮೂರ್ಛಿತನಾಗ್ತಾನ. ಸದ್ಗುರು ಸಿದ್ಧ ಸಮೀಪವಿದ್ದ ಅವರೇ ಶಿವಪ್ಪ ಬಿದ್ದದ್ದನ್ನ ಮೊದಲು ನೋಡಿದರು. ಇತರ ಅನೇಕ ಜನರು ಓಡಿ ಬಂದು ನೋಡ್ತಾರ. ಶಿವಪ್ಪನು ಬುಡಕ್ ಬಿದ್ದ ಆತನ ಮೈಮ್ಯಾಲ ನಿಚ್ಚಣಿಕೆ ಬಿದ್ದಿತ್ತು. ಒಬ್ಬ ನಿಚ್ಚಣಿಕೆ ಎತ್ತುತ್ತಲೇ ರಕ್ತ ಹರಿಯುವುದು ಕಂಡು ಬಂತ. ಶಿವಪ್ಪನ ತಲೆಗೆ ಒಂದು ಆಳವಾದ ಗಾಯ ಆಗಿತ್ತು ಮತ್ತ ಸರ್ವಾಂಗವೂ ರಕ್ತಮಯವಾಗಿರುವುದನ್ನು ನೋಡಿ ದಯಾವಂತರಾದವರು ಆತನ ಮೇಲೆ ತಣ್ಣೀರು ತಂದ ಸುರಿದರು. ಆದ್ರೆ ಆತ ಮೃತಪ್ರಾಯನಾಗಿ ಕಾಣಿಸಕತ್ತಿದ್ದ. ಎಷ್ಟು ಪ್ರಯತ್ನ ಪಟ್ಟರೂ ಶಿವಪ್ಪನಿಗೆ ದೇಹದ ಮೇಲೆ ಸ್ಮೃತಿ ಇರಲಿಲ್ಲ. ಆಗ ದುಃಖದಿಂದ ಸಂತೃಪ್ತರಾಗಿ ಆತನ ಪತ್ನಿ ಪುತ್ರರು ಅಲ್ಲಿಗೆ ಬಂದರು. ಶಿವಪ್ಪನ ಮುಖದೊಳಗಿಂದ ರಕ್ತ ಕೂಡಿದ ಬುರುಗು ಹೊರಬೀಳಾಕತ್ತಿತ್ತು. ಇವನೇನು ಬದುಕುವ ಆಶಾ ಇಲ್ಲಂಥೇಳಿ ಎಲ್ಲರೂ ಅನ್ನಕತ್ತಿದ್ರು. ಕೆಲವರು ಡಾಕ್ಟ್ರನ್ನು ಕರೀಲಿಕ್ಕ ಓಡಿದ್ರು. ಕೆಲವರು ಅಂತಾರ, ವೈದ್ಯನನ್ನ ಏನು ಮಾಡುವುದು, ಜಲಾವ ಕಟ್ಟಿಗೆ ತೆಗೆದುಕೊಂಡು ಬನ್ರಿ, ಈತನ ದೇಹ ಯಾತ್ರ ಮುಗೀತು, ಸದ್ಗುರುಗಳ ಪಾದದಲ್ಲಿ ದೇಹ ಇಟ್ಟ ಈತ ಧನ್ಯನಾಗಿ ಹೋದ. ಶಿವಪ್ಪನ ಪತ್ನಿ ಮತ್ತು ಮಕ್ಕಳು ಸದ್ಗುರು ಮುಖವನ್ನು ನೋಡಿ ಆತನ ಚರಣಗಳ ಮೇಲೆ ಬಿದ್ದ, ಹೇ ಸದ್ಗುರು ಸಿದ್ಧರಾಯನೇ, ನೀನೇ ನಮ್ಮನ್ನು ರಕ್ಷಿಸಬೇಕು, ನಿನ್ನ ವಿನಃ ನಮಗ ಮತ್ಯಾರೂ ಇಲ್ಲ ಅಜ್ಜ. ಸರ್ವರನ್ನ ಬಿಟ್ಟ ನಾವು ನಿಮ್ಮ ಚರಣಗಳಲ್ಲಿ ಬಂದು ಬಿದ್ದಿರುವಾಗ ನೀನು ಈ ಕಾಲದಲ್ಲಿ ಭಕ್ತರಕ್ಷಕ ಎಂಬ ಬಿರುದನ್ನು ಬಿಟ್ಟು ಬಿಡಬೇಡ. ಏನು ಸಂಕಷ್ಟ ಆದರೂ ನಾವು ನಿನ್ನನ್ನು ಬಿಟ್ಟು ಮತ್ತೆಲ್ಲಿಗೂ ಹೋಗುವುದಿಲ್ಲ ಅಜ್ಜ. ನಮಗ ತಂದೆ ತಾಯಿಗಳಿಬ್ರು ನೀವ ಆಗಿರಿ, ನಿಮ್ಮ ಚರಣಗಳಲ್ಲಿಯೇ ನಮ್ಮನ್ನು ಇಟ್ಕೊಳ್ರಿ ಅಂತಾರ.
ಇಷ್ಟು ಹೊತ್ತಿನವರೆಗೆ ಶಿವಪ್ಪನನ್ನ ನೋಡ್ತಾ ಸ್ತಬ್ಧರಾಗಿ ಕೂತಿದ್ದ ಸದ್ಗುರುನಾಥರು ಶಿವಪ್ಪನ ಸ್ತ್ರೀ ಪುತ್ರರ ವಚನವು ಕಿವಿಯೊಳಗ ಬಿದ್ದ ಕೂಡಲೇ ಚಟ್ಟನೆ ಎದ್ರು. ಶಿವಪ್ಪನ ಎಡ ಪಾರ್ಶ್ವದ ಕಪಾಲದೊಳಗಿಂದ ರಕ್ತಧಾರೆ ಹರಿಯಾಕತ್ತಿತ್ತು. ಇದನ್ನು ನೋಡಿ ಮಾತೆ ಆಗಿರುವ ಸದ್ಗುರು ಸಿದ್ಧಾರೂಢ ಅಜ್ಜನು ಶಿವಪ್ಪನ ಸಮೀಪ ಕುಳಿತುಕೊಂಡ ಅವನ ಗಾಯಕ್ಕ ಹಸ್ತಸ್ಪರ್ಶ ಮಾಡಿದರು. ಕೂಡಲೇ ರಕ್ತ ಹರಿಯುವುದು ನಿಲ್ತು. ಆಮೇಲೆ ನಮಃ ಶಿವಾಯ ಅಂತ ಸರ್ವಾಂಗಕ್ಕ ಅಮೃತ ಹಸ್ತವನ್ನ ಸ್ಪರ್ಶ ಮಾಡಿದರು. ಈತನ ಆಯುಷ್ಯ ತೀರದಂತ ತೋರ್ತದ, ಆದರ ಮುಂದೆ ಈತ ಮಾಡ್ತಕ್ಕ ವಿಶೇಷ ಕಾರ್ಯ ಐತಿ. ಆದ್ರಿಂದ ಏನಾದರೂ ಆಯುಷ್ಯ ಲೇಷದಿಂದ ಸದ್ಗುರುನಾಥ ಈತನನ್ನ ಬದುಕಿಸತಕ್ಕದ್ದು. ಹೀಗಂತೇಳಿ ಸಿದ್ಧರು ಹಸ್ತದಲ್ಲಿ ಸ್ವಲ್ಪ ತಣ್ಣೀರು ತೆಗೆದುಕೊಂಡ ಶಿವಪ್ಪನ ಮುಖದ ಮ್ಯಾಲ ಪ್ರೋಕ್ಷಣೆಯನ್ನ ಮಾಡಿ ತೂಷ್ಣೀಂ ಸ್ಥಿತಿಯಲ್ಲಿರುವಂಥವರಾದರು. ಎಲ್ಲ ಭಕ್ತ ಜನರು ಚಿತ್ತದೊಳಗಿನ ನರನಾರಿಯರಂತೆ ತಟಸ್ಥರಾಗಿ ನೋಡಾಕತ್ತಿದ್ರು. ಭಕ್ತನಾದ ಶಿವಪ್ಪ ಬಿತ್ತಿದ್ದು ನೋಡಿ ಸ್ತ್ರೀಯರಿಗೆ ಕಣ್ಣೀರು ಸುರ್ಯಾಕತ್ತಿದ್ದು. ಎಲ್ಲರೂ ಶಿವಪ್ಪನ ಕಡೆಗೆ ನೋಡಕತ್ತಾಗ ಮೆಲ್ಲನೆ ಆತನ ತುಟಿಗಳು ಅಲ್ಲಾಡಕತ್ತು ಮತ್ತ ಮುಖದಿಂದ ರಾಮನಾಮದ ಜಪ ಹೊರಡಿತು. ಸರ್ವ ಜನರಿಗೆ ಈಗ ಆನಂದ ಆಯಿತು ಮತ್ತ ಎಲ್ಲರೂ ಜಯ ಜಯಕಾರವನ್ನ ಹೇಳುವಂಥವರಾದರು. ಸದ್ಗುರು ಮಹಿಮಾ ವರ್ಣಿಸಲಿಕ್ಕ ಯಾರೊಬ್ಬರಿಗೂ ಸಾಧ್ಯ ಇಲ್ಲ. ಸಿದ್ಧರಾಯರಂದ್ರು, ನಿಶ್ಚಯವಾಗಿ ಸದ್ಗುರುರಾಯ ಪ್ರಾಪ್ತನಾದ, ಆದ್ರಿಂದಲೇ ಶಿವಪ್ಪ ಬದುಕಿದ. ಇನ್ಮೇಲೆ ಇವನ್ಗೆ ಭಯ ಇಲ್ಲ. ಕೆಲವು ದಿವಸಗಳ ಮೇಲೆ ಶಿವಪ್ಪನ ಪ್ರಕೃತಿಯು ಸುಧಾರಿಸಿ ಪುನಃ ಆತ ಅಧಿಕ ಪ್ರೇಮದಿಂದ ಗುರು ಸೇವೆ ಮಾಡಲಾರಂಭಿಸಿದ. ಶ್ರೀ ಸಿದ್ಧ ಸದ್ಗುರು ಮಹಾರಾಜರು ಶರೀರ ತೊಟ್ಟಿರುವುದರಿಂದ ಪ್ರಸಂಗದಲ್ಲಿ ರೋಗಗಳನ್ನು ಸ್ವೀಕರಿಸ್ತಿದ್ರು. ಯಾಕಂದ್ರ ದೇಹವು ಸ್ವಾಭಾವಿಕವಾಗಿ ರೋಗದ ಬೀಜವಾಗಿರ್ತದ. ಒಮ್ಮೆ ಸಿದ್ಧರಿಗೆ ಮಹಾಜ್ವರವು ಪ್ರಾಪ್ತವಾಗಿ ಬಹು ಕಷ್ಟದಿಂದ ನರಳುತ್ತಾ ಹಾಸಿಗೆ ಮೇಲೆ ಉಳ್ಳಾಡಕತ್ತಿದ್ರು. ಇದನ್ನು ನೋಡಿ ಭಕ್ತ ಜನರು ಬಹಳ ಗಾಬರಿಯಾಗಿ ಔಷಧ ಗುಳಿಗೆಗಳನ್ನು ತಂದು ಕೊಡ್ತಿದ್ರು. ಸಿದ್ಧರು ಅವುಗಳನ್ನು ಹಾಸಿಗೆಯ ಬುಡಕ್ಕಿಟ್ಟ ಇನ್ನಷ್ಟು ನಿಂತು ತೆಗೆದುಕೊಳ್ಳುವೆನು ಎಂದಂತಿದ್ರು. ಒಂದಿನ ಒಬ್ಬ ಪ್ರಸಿದ್ಧ ವೈದ್ಯ ಬಂದ ಬಹಳ ಅಮೋಘವಾದ ಮಾತ್ರೆಗಳೆಂದು ಕೊಟ್ಟು ಹೋಗ್ತಾನ. ಸಿದ್ಧಾರೂಢರು ಅವುಗಳನ್ನು ಹಾಸಿಗೆ ಬುಡಕ್ಕೆ ಇಟ್ಟರು. ಪ್ರತಿದಿನದಲ್ಲಿ ಭಕ್ತ ಜನರು ಔಷಧ ಗುಳಿಗೆಗಳನ್ನು ತಂದು ಕೊಡ್ತಿದ್ರು. ಮತ್ತು ವೈದ್ಯ ನಿತ್ಯ ಬಂದ ಜ್ವರವನ್ನು ಪರೀಕ್ಷಿಸಿ ಮಾತ್ರೆಗಳನ್ನು ಕೊಟ್ಟು ಹೋಗ್ತಿದ್ದ.
ಆದ್ರೆ ರೋಗ ಏನೇನೂ ಕಡಿಮೆ ಆಗದೆ ಇದ್ದದ್ದನ್ನು ನೋಡಿ ಒಂದಿನ ವೈದ್ಯ ಸದ್ಗುರುಗಳನ್ನು ಕುರಿತಂತಾನ, ಮಹಾರಾಜರೇ, ರೋಗವು ಏನೇನೂ ಕಡಿಮೆ ಆಗಲಿಲ್ಲ. ನನ್ನ ಗುಳಿಗೆಗಳು ಅಮೋಘವಾಗಿದ್ದವು. ಅವುಗಳನ್ನು ಉಪಯೋಗಿಸಿದ್ದಾದ್ರೆ ಜ್ವರವು ಅವಶ್ಯವಾಗಿ ಕಡಿಮೆ ಆಗಬೇಕಿತ್ತು. ನೀವು ಅವನ್ನ ತೆಗೆದುಕೊಂಡಿರ್ಲಿಕ್ಕಿಲ್ಲ, ರೋಗ ಹೆಂಗೆ ಹೋದೀತು? ಆದ್ದರಿಂದ ದೈನ್ಯ ಭಾವದಿಂದ ನಿಮ್ಮನ್ನು ಕುರಿತ ಪ್ರಾರ್ಥನೆ ಮಾಡ್ತೇನೆ, ಈಗಲಾದರೂ ಔಷಧವನ್ನು ತಗೋರಿ ಅಜ್ಜಾರ. ಭಕ್ತರ ಇಚ್ಛೆಯನ್ನು ಪಾಲನ ಮಾಡಿ ದೇಹವನ್ನು ನಮಗೋಸ್ಕರ ರಕ್ಷಿಸಿಕೊಳ್ಳ್ರಿ ಅಂಥೇಳಿ ವೈದ್ಯ ಅಂತಾನ. ಸದ್ಗುರುಗಳು ನಗುಮುಖದಿಂದ, ನಿನ್ನ ಆಗ್ರಹವಿರುವುದಾದ್ರೆ ಈಗಲೇ ಎಲ್ಲ ಔಷಧವನ್ನು ತೆಗೆದುಕೊಳ್ತೇನೆ ಅಂಥೇಳಿ ಎದ್ರು ಹಾಸಿಗೆ ಬುಡಕ ಕೈ ಹಾಕಿ ಮುಷ್ಟಿ ತುಂಬ ಗುಳಿಗೆಗಳನ್ನು ತೆಗೆದುಕೊಂಡ ಅಷ್ಟು ಬಾಯಿಯೊಳಗೆ ಹಾಕ್ಕೊಂಡು ನುಂಗಿಬಿಟ್ರು. ಇದನ್ನ ನೋಡಿ ವೈದ್ಯ ಗಾಬರಿಯಾಗಿ ಅಪರಾಧವಾಯಿತು ಅಪರಾಧವಾಯಿತು ಅಂಥೇಳಿ ತನ್ನ ಮುಖದ ಮೇಲೆ ಬಡ್ಕೊಂಡ ನೆಲದ ಮೇಲೆ ಬಿದ್ದ ದುಃಖದಿಂದ ಉಳ್ಳಾಡಕತ್ತ. ಅಲ್ಲಿದ್ದ ಅನೇಕ ಜನ ಸಹ ಬಹುಖಿನ್ನರಾಗಿ, ಇನ್ನು ಮೇಲೆ ಆಶೆ ಹಿಡುವುದು ವ್ಯರ್ಥ, ನಮ್ಮ ಪುಣ್ಯವು ಇಂದಿಗೆ ತೀರಿತು ಅನ್ನಕತ್ರು. ಅಷ್ಟರೊಳಗ ಸಿದ್ಧಾರೂಢ ಅಜ್ಜಾರ್ ಎದ್ದು ನಿಂತ, ಏ ನನಗೇನಾಗೈತು, ವ್ಯರ್ಥವಾಗಿ ಯಾಕೆ ಗಡಬಡಿಸಾಕತ್ತೀರಿ? ರೋಗ ನನಗೇನು ಎಂದೂ ಬಂದಿದ್ದಿಲ್ಲ, ನನಗೆ ಜನ್ಮ ಮರಣಗಳು ಇಲ್ಲವೇ ಇಲ್ಲ, ಶರೀರವೇ ಇಲ್ಲ, ರೋಗ ಎಲ್ಲಿಂದ ಬರ್ತೈತಿ? ನಾ ಯಾರು ಏನೆಂಬುದು ನಿಮ್ಮಿಂದ ತಿಳಿಯಲಾಗ್ದು ಅಂಥೇಳಿ ಅಂತ ಅಡ್ಡಾಡ್ಲಿಕ್ಕೆ ಆರಂಭಿಸಿದರು. ಹದಿನೈದು ದಿವಸಗಳ ತನಕ ಜ್ವರದಿಂದ ಹಾಸಿಗೆ ಹಿಡಿದು ಮಲಗಿದವರು ಕ್ಷಣದೊಳಗ ಎದ್ದ ಸಶಕ್ತರಿದ್ದಂಥ ಓಡಾಡೋದನ್ನು ನೋಡಿ ಸರ್ವರು ಆಶ್ಚರ್ಯಪಟ್ಟಂತಾರ, ಮಹಾತ್ಮರ ಮಹಿಮಾ ಇಷ್ಟೇ ಅಂತೇಳಿ ಸೀಮಾ ಹತ್ತುವುದಿಲ್ಲ. ನಮ್ಮ ಭ್ರಮೆಯಿಂದ ಅವರು ನಮ್ಮಂತೆ ಶರೀರಿ ಅಂಥೇಳಿ ನಾವು ತಿಳಿತೀವಿ. ಯಾವಾತನ ಪಾದತೀರ್ಥದ ಪ್ರಭಾವದಿಂದ ನಾವು ಮಹಾರೋಗಗಳಿಂದ ಮುಕ್ತರಾಗ್ತೇವೋ ಆ ಸದ್ಗುರುರಾಯನಿಗೆ ನಾವು ಔಷಧವನ್ನು ಕೊಟ್ಟ ಮೂರ್ಖತ್ವವನ್ನು ಪ್ರಾಪ್ತಿ ಮಾಡಿಕೊಂಡೆವು. ಈ ಪ್ರಕಾರ ಸದ್ಗುರು ಮಹಿಮೆ ವರ್ಣಿಸುತ್ತಾ ಜನರೆಲ್ಲರೂ ತಮ್ಮ ಮನೆಗೆ ಹೋಗುವಾಗ, ನಮ್ಮ ಅದ್ಭುತವಾದ ದೈವಯೋಗದಿಂದ ಇಂಥ ಸದ್ಗುರುನಾಥನನ್ನ ನಾವು ಪಡೆದೇವಿ ಅಂಥೇಳಿ ಅನ್ನಕತ್ತಿದ್ರು. ಸ್ನೇಹಿತರೆ, ಲಕ್ಷ್ಯಾರ್ಥವನ್ನ ಕೇಳ್ರಿ. ಶಿವಪ್ಪ ಎಂಬ ಜೀವನು ಪರಮಾರ್ಥ ಸಾಧಿಸುತ್ತಿರುವಾಗ ಸಪ್ತ ಭೂಮಿಕಾ ರೂಪ ನಿಚ್ಚಣಿಕೆಯನ್ನ ಹತ್ತಕತ್ತಿದ್ದ. ಕಡೆಯ ಭೂಮಿಕೆ ಮೇಲೆ ಕಾಲಿಡುವಾಗ ಪ್ರಮಾದದಿಂದ ಬಿದ್ದ. ಶ್ಲೋಕ: ನ ಪ್ರಮಾದಾದ ನರ್ಥೋನ್ಯೋ ಜ್ಞಾನಿನಃ ಸ್ವಸ್ವರೂಪತಃ ತಥೋ ಮೋಹಸ್ತತೋಹಂ ಧೀ ಸ್ತತೋ ಬಂಧಸ್ತತೋ ವ್ಯಥಾ.
ಭಗವಾನ್ ಶಂಕರಾಚಾರ್ಯರು ವಿವೇಕ ಚೂಡಾಮಣಿ ಎಂಬ ಗ್ರಂಥದೊಳಗೆ ಹೀಗಂತಾರ: ಸ್ವಸ್ವರೂಪದಲ್ಲಿರುವ ಜ್ಞಾನಿಗೆ ಪ್ರಮಾದಕ್ಕಿಂತ ಹೆಚ್ಚಿನ ಅನರ್ಥವೂ ಇಲ್ಲ. ಆದ್ದರಿಂದ ಮೋಹವು, ಅದರಿಂದ ಅಹಂಬುದ್ಧಿ, ಅದರಿಂದ ಬಂಧ, ಬಂಧದಿಂದ ವ್ಯಥೆ ಪ್ರಾಪ್ತ ಆಗ್ತದೆ. ಈ ಪ್ರಕಾರ ಪ್ರಮಾದ ರೂಪ ಪತನವು ಜೀವನಿಗೆ ಪ್ರಾಪ್ತ ಆಗ್ತದ. ಸಂಸಾರವೆಂಬ ಕಲ್ಲಿಗೆ ಬಡದ ವಿಕ್ಷೇಪ ರೂಪ ಗಾಯ ಆಗ್ತದ. ಆ ಸಮಯದೊಳಗ ವಿವೇಕನೆಂಬ ಪುತ್ರ ಮತ್ತು ಭಕ್ತಿ ಎಂಬ ಪತ್ನಿ ಇವರು ಬಂದ ಜೀವನಿಗೆ ಪೂರ್ವಸ್ಥಿತಿಗೆ ತರಬೇಕಂತೇಳಿ ಸದ್ಗುರುವಿಗೆ ಪ್ರಾರ್ಥನೆ ಮಾಡ್ತಾರ. ಸದ್ಗುರುವು ಬೋಧಹಸ್ತದಿಂದ ಸ್ಪರ್ಶಿಸಿದ ಕೂಡಲೇ ದುಃಖರೂಪ ರಕ್ತ ಪ್ರವಾಹ ನಿಂತ ಹೋಗ್ತದೆ. ಜೀವನಿಗೆ ಸ್ವಸ್ವರೂಪಾವಸ್ಥೆ ಪ್ರಾಪ್ತವಾದ ಕೂಡಲೇ ಆತ ಜಾಗೃತನಾಗ್ತಾನ. ಎರಡನೇ ಕಥೆಯ ಲಕ್ಷ್ಯಾರ್ಥ ಏನಂದ್ರ, ಸಿದ್ಧ ಸದ್ಗುರುವೇ ಪ್ರತ್ಯಗಾತ್ಮ. ಇವನು ಅವಿದ್ಯಾರೋಗದಿಂದ ವ್ಯಾಪಿಸಿಕೊಂಡು ಜೀವರೆಂಬ ಜನರಿಗೆ ರೋಗಿ ಎಂಬಂತೆ ಕಾಣಿಸಿಕೊಳ್ಳುವಂಥವನಾದ. ಅನೇಕ ಪ್ರಕಾರದ ಬೋಧರೂಪ ಔಷಧಗಳನ್ನು ಕೊಡ್ತಿದ್ರು. ಆ ಸಮಯದೊಳಗ ಸಾಂಖ್ಯನೆಂಬ ವೈದ್ಯ ಬಂದ ಅನೇಕ ತತ್ವ ಸಂತತಿಯನ್ನು ಬೋಧಿಸಿ ಅವಿದ್ಯಾ ವಿಪತ್ತನ್ನು ಪರಿಹರಿಸ್ಲಿಕ್ಕ ನೋಡ್ತಿದ್ದ. ಪ್ರತ್ಯಗಾತ್ಮನಾದರೂ ಸರ್ವಜ್ಞನಾಗಿದ್ದ ಆ ಬೋಧಗಳನ್ನು ತೆಗೆದುಕೊಳ್ತಿರಲಿಲ್ಲ. ಆಮೇಲೆ ಭಕ್ತರಂಜನಾರ್ಥವಾಗಿ ಅಷ್ಟೂ ತತ್ವಗಳನ್ನು ನುಂಗಿದ, ಅಂದ್ರ ತನ್ನೊಳಗೆ ಐಕ್ಯ ಮಾಡಿಕೊಳ್ಳುವಂಥವನಾದ. ಆಗ ಆ ಪ್ರತ್ಯಗಾತ್ಮ ದೇವನು ಅಂತಾನ, ನನ್ನಲ್ಲಿ ಅವಿದ್ಯಾ ಎಂಬ ಹೆಸರು ಸಹ ಇಲ್ಲ. ನಾನು ಸ್ವಯಮೇವ ಅಸಂಗ ಬ್ರಹ್ಮ ಆಗಿದ್ದು ನಿತ್ಯ ಆರೋಗ್ಯ ರೂಪನಿರುವೆನು. ಜೀವರು ಮತ್ತ ಮತವಾದಿಗಳು ಆನಂದಪಟ್ಟ ಈತನ ದರ್ಶನ ಆಯಿತು. ಆ ಪ್ರಸಾದದಿಂದ ನಮ್ಮ ರೋಗಗಳೆಲ್ಲ ಓಡಿ ಹೋದವು, ನಾವು ವ್ಯರ್ಥವಾಗಿ ಈತನಿಗೆ ರೋಗಿ ಅಂತೇಳಿ ತಿಳ್ಕೊಂಡಿವಿ ಅಂತಾರ. ಸ್ನೇಹಿತರೆ, ಮುಂದಿನ ಅಧ್ಯಾಯದೊಳಗ ಮನೋಹರವಾದ ಕಥೆಯನ್ನ ಕೇಳುವಂತ್ರಿ. ಯಾವುದರ ಶ್ರವಣ ಮಾತ್ರದಿಂದ ಸಂಸಾರವು ಮಿಥ್ಯಾ ಮತ್ತು ಅಸಾರವಾಗಿ ಹೋಗುವುದೋ ಅದನ್ನೇ ಹೇಳುವೆ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ಇಪ್ಪತ್ತೊಂಬತ್ತನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸುವನು. ಓಂ ತತ್ಸತ್. ಧನ್ಯವಾದಗಳು.